ಗಣೇಶ ಮೂರ್ತಿ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣ ಮಂಡ್ಯ ಜಿಲ್ಲೆಯ ಮದ್ದೂರು ಸಂಪೂರ್ಣವಾಗಿ ಬಂದ್ ಆಗಿದೆ. ಕಲ್ಲು ತೂರಾಟವನ್ನ ಖಂಡಿಸಿ ಬಂದ್ಗೆ ಸಂಘಟನೆಗಳು ಕರೆ ನೀಡಿದ್ವು. ಬಂದ್ ಹಿನ್ನೆಲೆಯಲ್ಲಿ ಮದ್ದೂರು ಪಟ್ಟಣದಲ್ಲಿ ಅಂಗಡಿಗಳೆಲ್ಲ ಕ್ಲೋಸ್ ಆಗ್ಬಿಟ್ಟಿದೆ. ಮದ್ದೂರು ಪಟ್ಟಣದಾದ್ಯಂತ ಪೊಲೀಸರ ಸರ್ಪಗಾವಲು, ಆಯಕಟ್ಟಿನ ಸ್ಥಳಗಳಲ್ಲಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯ ನಿಯೋಜನೆ. ಭದ್ರತೆಗೆ 1500ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜಿಸಲಾಗಿದೆ. 4 SP, 4 ಹೆಚ್ಚುವರಿ SP, 15 DYSP, 35 ಇನ್ಸ್ಪೆಕ್ಟರ್ಗಳು, 80 PSIಗಳು, 10 DAR ತುಕಡಿಗಳು, 15 KSRP ತುಕಡಿ ಸೇರಿ 1500ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜಿಸಲಾಗಿದೆ. Mandya SP Mallikarjuna Baladandi city rounds ಹಾಕ್ತಾ ಇದ್ದಾರೆ. ಎಲ್ಲಿಯೂ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಿಬಾರ್ದು, ಅದಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಕಂಪ್ಲೀಟ್ ಆಗಿ ಅಲರ್ಟ್ ಆಗಿರೋದು. 1500ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಅಂದ್ರೆ ಯೋಚನೆ ಮಾಡಿ ಎಷ್ಟು ಮಟ್ಟಿಗೆ ಭದ್ರತೆ ವ್ಯವಸ್ಥೆ ಕಲ್ಪಿಸಲಾಗಿದೆ ಅಂತ. ಇನ್ನು ಅಲ್ಲಿನ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಎಲ್ಲ ಅಂಗಡಿ ಮುಂಗಟ್ಟುಗಳು ಕೂಡ ಕ್ಲೋಸ್ ಆಗಿದೆ, ಬಾಗಿಲಿಗೆ ಬೀಗ ಹಾಕಲಾಗಿದೆ. ಯಾಕಂದ್ರೆ ಸಂಘಟನೆಗಳು ಇವತ್ತು ಕರೆ ನೀಡಿದ್ವು ಬಂದನ್ನ ಮಾಡಿ ಅಂತ. ಪ್ರತಿಭಟನೆಗೆ, ರ್ಯಾಲಿಗೆ, ಇದಕ್ಕೆ ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. 144 ಸೆಕ್ಷನ್ ಇದೆ. ಹಾಗಾಗಿ ಸ್ವಯಂ ಪ್ರೇರಿತವಾಗಿ ಅಂಗಡಿ ಬಾಗಿಲು ಓಪನೇ ಮಾಡಬೇಡಿ ಅಂತ ಹೇಳಿದ್ರು. ಅದರಂತೆಗೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರೋದು. ಮದ್ದೂರಿನ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಒಂದ್ ಕಡೆಯಲ್ಲಿ ಅಂಗಡಿ ಬಾಗಿಲು ಮೆಡಿಕಲ್ ಸಮೇತ ಕ್ಲೋಸ್ ಆಗಿದೆ. ಎಮರ್ಜೆನ್ಸಿ ಅಂತಂದ್ರೆ ತೀರಾ ಕಷ್ಟ ಆಗ್ಬಿಡತ್ತೆ. ನೋಡಿ, ನೀವು ಅಲ್ಲಿನ ದೃಶ್ಯ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇನ್ನೊಂದು ಕಡೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಿರೋದು. ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ ಪೊಲೀಸರು. ಸಿಟಿ ರೌಂಡ್ಸ್ ಹಾಕ್ತಾನೆ ಇದ್ದಾರೆ. ಗುಂಪು ಗುಂಪಾಗಿ ಸೇರೋದು, ಎಲ್ಲ ಜನ ಸೇರಿ ಒಟ್ಟಿಗೆ ಮಾತಾಡೋದು, ಇದ್ಯಾವುದನ್ನು ಮಾಡೋ ಹಾಗಿಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಸದ್ಯ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ, ಈಗಿನ ಬೆಳವಣಿಗೆಗಳೇನು?
ನಿತಿ, ಏನು ಮದ್ದೂರು ಪಟ್ಟಣ ಎರಡನೇ ದಿನದ ಬಂದ್ ಕರೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಕೂಡ ಬಂದ್ಗೆ ಕೆಲವರು ಸ್ವಯಂ ಪ್ರೇರಿತವಾಗಿ ಬೆಂಬಲ ವ್ಯಕ್ತಪಡಿಸಿದ್ರೆ, ಮತ್ತೆ ಕೆಲವರು ಬೆಳ್ಳಂಬೆಳಗ್ಗೆನೆ ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ತೆರೆದು ವ್ಯಾಪಾರ ವಹಿವಾಟನ್ನು ಕೂಡ ಶುರು ಮಾಡಿರ್ತಕ್ಕಂಥದ್ದು. ಆದ್ರೆ ಸಹಜವಾಗಿ ಒಂದ್ ರೀತಿ ಮದ್ದೂರು ಪಟ್ಟಣ ಸಹಜವಾಗಿ ಇರ್ತಕ್ಕಂಥದ್ದು. ಶಾಲಾ ಕಾಲೇಜಿಗೆ ಇವತ್ತೇನು ರಜೆ ಇಲ್ಲ. ಹೀಗಾಗಿ ಶಾಲಾ ಕಾಲೇಜಿಗೆ ತೆರಳ್ತಕ್ಕಂಥವ್ರು ಅಥವಾ ತಮ್ಮ ದೈನಂದಿನ ಚಟುವಟಿಕೆಗೆ ತೆರಳ್ತಕ್ಕಂಥವ್ರು, ಕೈಂಕರ್ಯಕ್ಕೆ ಹೋಗುವಂತವ್ರು ಎಲ್ಲರೂ ಕೂಡ ತಮ್ಮ ತಾವು ತೊಡಸ್ಕೊಳ್ತಾ ಇರ್ತಕ್ಕಂಥದ್ದು. ಆದ್ರೆ ಒಂದ್ ರೀತಿನಲ್ಲಿ ಇನ್ನೂ ಕೂಡ ಇಡೀ ಪಟ್ಟಣದಾದ್ಯಂತ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಹಮ್ಮಿಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದ್ ರೀತಿ ಬಿಗುವಿನ ವಾತಾವರಣ ಕೂಡ ಇರ್ತಕ್ಕಂಥದ್ದು, ಪ್ರಕ್ಷುಬ್ಧ ವಾತಾವರಣ ಕೂಡ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಆ ಪೊಲೀಸರು ಹೆಜ್ಜೆ ಹೆಜ್ಜೆಗೂ ಕೂಡ ತಮ್ಮ ಬೀಟ್ ಮಾಡ್ತಾ ಇರ್ತಕ್ಕಂಥದ್ದು, ಅಂದ್ರೆ ಪೆರೇಡ್ ಮಾಡ್ತಾ ಗಸ್ತನಲ್ಲಿ ಇರ್ತಕ್ಕಂಥದ್ದು. ಸ್ವತಃ SP Mallikarjun Baladandi ಅವರೇ ಪಟ್ಟಣದಾದ್ಯಂತ ಸಂಚರಿಸಿ ಭದ್ರತೆಯನ್ನ ಪರಿಶೀಲನೆ ಮಾಡ್ತಿರ್ತಕ್ಕಂಥದ್ದು. ಆಯಕಟ್ಟಿನ ಜಾಗಗಳಲ್ಲಿ ಇರ್ತಕ್ಕಂಥ ನಿಯೋಜನೆಗೊಂಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗೆ ಸಲಹೆ ಸೂಚನೆಗಳನ್ನು ಕೂಡ ಕೊಡ್ತಿರ್ತಕ್ಕಂಥದ್ದು. ಯಾವುದೇ ತರದ ಗುಂಪುಗಳು ಕೂಡ ಸೇರಬಾರ್ದು, ಸಭೆ ಸಮಾರಂಭಗಳು ಕೂಡ ಮಾಡಬಾರ್ದು ಅಂತೇಳಿ ಒಂದು ಕಟ್ಟುನಿಟ್ಟಿನ ಸೂಚನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಇಂತಹ ಅಹಿತಕರ ಘಟನೆಗಳಲ್ಲಿ ಯಾರೇ ತೊಡಗಿದ್ರು ಕೂಡ ಅವ್ರ ವಿರುದ್ಧ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಳ್ತೇವೆ ಅನ್ನೋ ಒಂದು ಎಚ್ಚರಿಕೆ ಸಂದೇಶವನ್ನು ಕೂಡ ಆಗಿದ್ದಾಗೆ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ಇವತ್ತು ಎಚ್ಚೆತ್ತಂತ ರಾಜ್ಯ ಸರ್ಕಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಶಾಂತಿ ಸಭೆಯನ್ನು ಕೂಡ ಕರೆದಿರ್ತಕ್ಕಂಥದ್ದು. ಶಿವಪುರ ಸತ್ಯಾಗ್ರಹ ಸೌಧ ಏನಿದೆ, ಆ ಸತ್ಯಾಗ್ರಹ ಸೌಧದ ಪಕ್ಕದಲ್ಲಿರ್ತಕ್ಕಂಥ ಒಂದು ಖಾಸಗಿ ಸಮುದಾಯ ಭವನದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಎರಡು ಕೋಮಿನ ಮುಖಂಡರುಗಳ ಶಾಂತಿ ಸಭೆಯನ್ನು ಕೂಡ ಕರೆದಿರ್ತಕ್ಕಂಥದ್ದು. ಈ ಶಾಂತಿ ಸಭೆಯಲ್ಲಿ ಯಾವುದೇ ತರದ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡದೇ ಇರೋ ನಿಟ್ಟಿನಲ್ಲಿ ಒಂದು ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಡ್ಲಿಕ್ಕೆ ಮತ್ತೆ ಎರಡೂ ಕೋಮುಗಳ ನಡುವೆ ಒಂದು ರೀತಿ ಸಾಮರಸ್ಯವನ್ನ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಸಲಹೆ ಸೂಚನೆಯನ್ನು ಕೂಡ ಕೊಡ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು ನೀತಿ.
ಓಕೆ ಶಶಿಕುಮಾರ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆ ದೃಶ್ಯಗಳಲ್ಲಿ ನಾವು ಗಮನಿಸ್ತಾ ಇದ್ವಿ, ಮೆಡಿಕಲ್ಗಳು ಕೂಡ ಕ್ಲೋಸ್ ಆಗಿದೆ. ಹೆಲ್ತ್ ಎಮರ್ಜೆನ್ಸಿ ಈ ಥರದ್ದು ಬಂದಾಗ ತೀರಾ ಸಮಸ್ಯೆ ಆಗ್ಬೋದು. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಏನಾದ್ರು ವ್ಯವಸ್ಥೆ ಮಾಡ್ಕೊಂಡಿರೋದು ಆ ಥರದ್ದು ಏನಾದ್ರು ಆಗಿದೆಯಾ?
ನೀತಿ, ಸಹಜವಾಗಿ ಬಂದ್ ಅಂತ ಹೇಳಿದ್ರೆ ಏನು ಎಮರ್ಜೆನ್ಸಿ ತುರ್ತು ಸೇವೆಗಳೇನಿರ್ತವೆ ಅವಕ್ಕೆ ಎಲ್ಲವೂ ಕೂಡ ವಿನಾಯಿತಿ ಇದ್ದೇ ಇರ್ತದೆ. ಆದ್ರೆ ಮೆಡಿಕಲ್ಗಳು ಇನ್ನ 10 ಗಂಟೆ ನಂತರದಲ್ಲಿ ಅಂದ್ರೆ ಆಸ್ಪತ್ರೆ ಮುಂಭಾಗದಲ್ಲಿರ್ತಕ್ಕಂಥ ಏನು 24x7 ಕಾರ್ಯನಿರ್ವಹಿಸ್ತಕ್ಕಂಥ ಮೆಡಿಕಲ್ಗಳು ಎಂದಿನಂತೆ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಆದ್ರೆ ಏನು ಸಿಬ್ಬಂದಿ ಕೊರತೆ ಇರ್ತಕ್ಕಂಥ ಕೆಲವರು ಎಂದಿನಂತೆ ಅವರು 10 ಗಂಟೆ ನಂತರದಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ತೆರೆಯುವಂಥದ್ದು, ಆದ್ರೆ ಕ್ಲಿನಿಕ್ಗಳು ಓಪನ್ ಆಗುವಂಥದ್ದು ಮತ್ತೆ ಆಸ್ಪತ್ರೆಗಳು ಕಾರ್ಯನಿರ್ವಹಿಸುವಂತ ಸಂದರ್ಭಗಳಲ್ಲಿ ಇಂಥವು ಕೂಡ ಎಂದಿನಂತೆ ಕಾರ್ಯವನ್ನು ನಿರ್ವಹಣೆ ಮಾಡ್ಬೇಕಾಗತ್ತೆ. ಆದ್ರೆ ಇಂಥ ಬಲವಂತದ ಯಾರೇ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿಸುವಂತದ್ದು ಅಥವಾ ಬಲವಂತವಾಗಿ ಬಂದ್ಗೆ ಕರೆ ಕೊಡತಕ್ಕಂಥದ್ದು ಅದೆಲ್ಲದರ ವಿರುದ್ಧವಾಗೂ ಕೂಡ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿಕ್ಕೂ ಕೂಡ ಈಗ ಪೊಲೀಸರು ಕಾರ್ಯಪ್ರವೃತ್ತರಾಗಿರ್ತಕ್ಕಂಥದ್ದು. ಹೀಗಾಗಿ ಯಾವುದೇ ತರದ ಅಹಿತಕರ ಘಟನೆಗಳು ಕೂಡ ನಡೀಬಾರ್ದು ಮತ್ತೆ ಬಂದ್ ಬಲವಂತವಾಗೂ ಕೂಡ ಮಾಡಬಾರ್ದು ಅನ್ನೋ ಒಂದು ಸಂದೇಶವನ್ನು ಕೂಡ ರವಾನೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಇನ್ನ ನಂತರದಲ್ಲಿ ಈಗ 10 ಗಂಟೆ ಆಗಿರೋ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಯಾವ ರೀತಿ ಬಂದು ವ್ಯಕ್ತವಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು ನೀತಿ.
ಓಕೆ, thank you Shashikumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.